ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, 800 ಒಂದು ಗಾಡಿ ಕಳ್ಸ್ಕೊಟ್ಟಿಲ್ಲ ಸುಜುಕಿ.
ಹೌದು ಸರ್.
ಎಷ್ಟು ಮಾಡಲ್ ಇದು?
96 ಸರ್.
96.
ಹೌದು ಸರ್.
ಓನರ್?
ಓನರು ನಾಲ್ಕನೇ ಓನರ್ ಸರ್ ನಾನು.
ಡಾಕ್ಯುಮೆಂಟ್ಸ್?
ನಾಲ್ಕು ಐದನೇ ಓನರು ಸರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಗಾಡಿ ರೀಡಿಂಗು ಅದು ಓಡ್ತಾ ಇಲ್ಲ ಸರ್ ಅದು.
ಆಫ್ ಆಗಿದೆಯಾ?
ಹಾಂ, ಆಫ್ ಆಗೈತೆ ಸರ್.
ಇದು ಫೀಚರ್ಸ್ ಏನಣ್ಣ ಗಾಡಿದು?
ಫೀಚರ್ಸು ಮಾಮೂಲಿ ಎಲ್ಲ ನಾರ್ಮಲ್ ಶೇರಿಂಗ್ ಸರ್ ಅದು.
ನಾರ್ಮಲ್ AC ಬರ್ತದಾ?
AC ಬರಲ್ಲ ಸರ್ ಅದು.
ಎಸಿನೂ ಇಲ್ಲ?
AC ಇಲ್ಲ ಸರ್.
ನಾನ್ ಸಿಸ್ಟಮ್ ಹಾಕ್ಸಿದಾರಾ?
ಈ ಸಿಸ್ಟಮ್ ಐತೆ ಸರ್. ಒಂದು ಮ್ಯೂಸಿಕ್ ಸಿಸ್ಟಮ್ ಐತೆ, ಹಾಕ್ಸಿದ್ದೀವಿ.
ಹಾಂ ಹಾಂ ಹಾಂ
ಮತ್ತೆ ಹೊಸ ಬ್ಯಾಟ್ರಿ ಹಾಕ್ಸಿದ್ದೀವಿ. ಮತ್ತೆ ಫ್ರಂಟ್ ಗ್ಲಾಸು ಕ್ರಾಕ್ ಆಗ್ಬಿಟ್ಟಿತ್ತು. ಅದು ಹೊಸದು ಗ್ಲಾಸ್ ಸರ್, ಅದು ಟಫನ್ ಗ್ಲಾಸ್ ಹಾಕ್ಸಿರೋದು.
ಮೇನ್ ಗ್ಲಾಸ್ ಹೊಸ್ದಾಗ್ ಹಾಕ್ಸಿದ್ರಾ?
ಸರ್?
ದೊಡ್ಡ ಗ್ಲಾಸು?
ಹಾಂ, ದೊಡ್ಡದು ಫ್ರಂಟು ಸರ್.
ಹೊಸ್ದಾಗ್ ಹಾಕ್ಸಿದ್ರಾ?
ಹಾಂ, ಒರಿಜಿನಲ್ಲು.
ಹ್ಞೂ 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 ಕಂಪ್ನಿಯಿಂದ ಹಾಕ್ಸಿದ್ದೆ ಇಲ್ಲ ಹಾಕ್ಸ್ರಿ?
ಕಂಪ್ನಿದು ಸರ್, ಸುಜುಕಿದೆ.
ಕಂಪ್ನಿಯಿಂದ ಹಾಕ್ಸಿದ್ರಿ.
ಹಾಂ sir.
K 04, okay.
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡ್ತದೆ ನನ್ನ ಗಾಡಿ?
ಮೈಲೇಜು 22 ಮೇಲೆ ಸರ್.
22 ಮೇಲೆ ಬರ್ತದೆ.
ಹಾಂ ಸರ್.
ರನ್ನಿಂಗ್ ಎಲ್ಲ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ ಸರ್.
ಹಾಂ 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 ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು ಇದು?
ಹಾಂ ಸರ್. ರಾಮನಗರ ಸರ್.
ರಾಮನಗರ.
ಹಾಂ, ರಾಮನಗರ ನಿಯರ್ ಬಸ್ ಸ್ಟ್ಯಾಂಡೇ, ಜನಪದ ಲೋಕ ಅಂತ ಐತೆ.
ಹಾಂ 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 ಓಕೆ ಓಕೆ.
ಅಲ್ಲೇನೆ ಸರ್ ಅದು.
LPG ಏನಿಲ್ಲ ಅಲ್ಲ, ಬರೀ ಪೆಟ್ರೋಲ್ ಅಷ್ಟೇ?
ಹಾಂ, ಬರೀ ಪೆಟ್ರೋಲು ಸರ್ ಅದು.
ಪ್ಯೂರ್ ಪೆಟ್ರೋಲ್ ಅಷ್ಟೇ.
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, 40 ಹೇಳ್ತಾ ಇದ್ದೀವಿ.
ಎಷ್ಟಣ್ಣ?
40.
40.
ಹಾಂ, ಬಂದರೆ ನೆಗೋಷಿಯೇಟ್ ಆಗುತ್ತೆ ಸರ್ ಸ್ವಲ್ಪ.
ಒಂದು ಫೈನಲ್ ಹೇಳ್ಬಿಡಿ, ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 35 ಸರ್.
35?
ಹಾಂ ಸರ್.
35,000 ಫೈನಲ್ ಅಣ್ಣ?
ಹಾಂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು 35,000ಕ್ಕೆ ಮಾಡಿಕೊಡಿ.
Okay sir.
Thank you.
Okay sir.